Hi guys, welcome to our YouTube channel. So ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ ಮಲೆನಾಡಿನ ಫೇಮಸ್ ಹಲಸಿನ ಹಣ್ಣಿನ ಮುಳ್ಕ. ಸೊ ಹಲಸಿನ ಹಣ್ಣಿನ ಮುಳ್ಕ ನಮ್ಮ ಮಲೆನಾಡಲ್ಲಿ ತುಂಬ ಫೇಮಸ್ಸು, ತುಂಬ ಜನಕ್ಕೆ ಗೊತ್ತಿರುತ್ತೆ ಹಲಸಿನ ಹಣ್ಣಿನ ಮುಳ್ಕ ಹೇಗೆ ಮಾಡೋದು ಅಂತ. ನಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಹಲಸಿನ ಹಣ್ಣು ತಂದಿದ್ದಿತ್ತು ನಮ್ಮ ಮನೇಲಿ. ಸೊ ತುಂಬಾ ಮಳೆ ಬರ್ತಾಯಿತ್ತು ಬೆಳಗ್ಗೆ. ಸೊ ಅದಕ್ಕಾಗಿ ಇವತ್ತು ಹಲಸಿನ ಹಣ್ಣು ಮುಳ್ಕ ಮಾಡೋಣ ಅಂತ ಡಿಸೈಡ್ ಆದ್ವಿ. ಸೊ ಹಲಸಿನ ಹಣ್ಣೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ತುಂಬ ಸ್ವೀಟ್ ಇತ್ತು ಈ ಹಲಸಿನ ಹಣ್ಣು. ಅದ್ರ ಮೇಲಿಂದೆಲ್ಲ ತೆಗೆದು ಸ್ವಲ್ಪನೇ ಒಂದೊಂದಾಗಿ ತೆಗೆದ್ವಿ. ಹಲಸಿನ ಹಣ್ಣಿನ ಮುಳ್ಕಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಸ್ವಲ್ಪ ಬಿಡಿಸಿದ್ವಿ ನಾವು ನಮ್ಮ ಯಜಮಾನ್ರು. ನೋಡಿ ಇಷ್ಟು ಹಲಸಿನ ಹಣ್ಣು ಬಿಡಿಸಿದ್ದೀವಿ. ಸೊ ಹಲಸಿನ ಹಣ್ಣಿನ ಮುಳ್ಕಾಗೇನು ಇಷ್ಟೇನು ಬೇಕಾಗಲ್ಲ, ಸ್ವಲ್ಪ. ಆಮೇಲೆ ಅದಕ್ಕೆ ನೆನೆಸಿದ ಅಕ್ಕಿ ಬೇಕಾಗುತ್ತೆ ಸ್ವಲ್ಪ, ಕಾಯಿ ತುರಿ ಬೇಕು. ನೆಕ್ಸ್ಟು 5ರಿಂದ 6 ಏಲಕ್ಕಿ ಬೇಕಾಗತ್ತೆ ಫ್ಲೇವರ್ಗೆ. ನೆಕ್ಸ್ಟು ಹಲಸಿನ ಹಣ್ಣು. ಇಷ್ಟೇನು ಬೇಕಾಗಲ್ಲ, ನಾನು ತೋರಿಸಿರೋದಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು. ಅದು 10ರಿಂದ 20 ತೊಳೆ ಸಾಕಾಗತ್ತೆ. ಒಂದು ಸಲ ಮಿಕ್ಸಿಗೆ ಫಸ್ಟಿಗೆ ಒಂದು 10 ತೊಳೆ ಹಾಕ್ಕೊಳ್ಳಿ ಸಾಕು, 10ರಿಂದ 8. ಆಮೇಲೆ ಅದಕ್ಕೆ ನೆನೆಸಿದ ಅಕ್ಕಿ ಒಂದು 2 ಮುಷ್ಟಿ ಅಕ್ಕಿ. ನೆಕ್ಸ್ಟು ಅಕ್ಕಿ ಹಾಕೊಂಡಾದಮೇಲೆ ಕಾಯಿ ಏಲಕ್ಕಿ ಬಿಡಿಸಿಟ್ಟಿದ್ವಲ್ಲ, 5ರಿಂದ 6 ಏಲಕ್ಕಿ ಫ್ಲೇವರ್ಗೆ, ಇದು ಘಮ ಚೆನ್ನಾಗಿ ಕೊಡುತ್ತೆ. ಆಮೇಲೆ ಮೆಣಸಿನ ಹಿಟ್ಟು ಚೆನ್ನಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ನೆಕ್ಸ್ಟು ಕಾಯಿ ತುರಿ ಸ್ವಲ್ಪ ಒಂದು ಹಿಡಿಯಾಗಷ್ಟು ಅಷ್ಟೇ ಕಾಯಿ ತುರಿ. ನೆಕ್ಸ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ. ನೆಕ್ಸ್ಟು ಬೆಲ್ಲ ಸ್ವಲ್ಪ, ಸ್ವೀಟ್ಗೆ ಪುಡಿ ಮಾಡಿರುವಂಥ ಬೆಲ್ಲ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನೆಕ್ಸ್ಟು ನೀರು ಚೂರು ಹಾಕ್ಕೊಬಿಟ್ಟು ಕಡಿಬೇಕು. ನೀವು ಫುಲ್ ನೀರು ಹಾಕ್ಕೊಂಡು ಕಡಿದ್ಬಿಟ್ರೆ ಹೋಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಗಟ್ಟಿ ಈ ಥರ ಕಡಿಬೇಕು. ಹೀಗೆ ಮುಟ್ಟಿ ನೋಡಿದಾಗ ಅಕ್ಕಿನೂ ಚೆನ್ನಾಗಿ ಇದಾಗಿರಬೇಕು, ನೆಕ್ಸ್ಟು ತೋಳೆನೂ. ಆಮೇಲೆ ಸ್ವಲ್ಪನೇ ಕೈಯಲ್ಲಿ ತಗೊಂಡು ಸ್ವಲ್ಪನೇ ಉಂಡೆ ಆಕಾರದಲ್ಲಿ ಎಣ್ಣೆ ಕಾದಾದಮೇಲೆ ಬಿಡಬೇಕು, ಹೀಗೆ ಬಿಡಬೇಕು. ಸ್ವಲ್ಪ ಬಿಟ್ಟು ಬಿಟ್ಟು ಬಿಡಿ, ಒಂದೇ ಸಲ ಬಿಡೋಕೆ ಹೋಗ್ಬಿಡಿ. ಸ್ವಲ್ಪನೇ ಹೀಗೆ ಬಿಟ್ಟು ತಗೊಂಡು ಬಿಡಿ. ತುಂಬ ಚೆನ್ನಾಗಿರುತ್ತೆ. ಹಲಸಿನ ಹಣ್ಣು ಮುಳ್ಕ ಮಾಡುವಾಗ ಆ ಘಮ ಮನೆ ತುಂಬ ಎಲ್ಲ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಲೆನಾಡಲ್ಲಿ ತುಂಬಾ ಮಳೆ ಈ ಟೈಮು. ಸೊ ಈ ಥರ ಎಲ್ಲ ಮಾಡ್ಕೊ ತಿಂತಾಯಿದ್ರೆ ಒಂಥರ ಚೆನ್ನಾಗಿರತ್ತೆ. ಸೊ ಸ್ವಲ್ಪ ಬಿಡಿ ನೋಡಿ, ಈ ಥರ ಬರುತ್ತೆ.
ಬ್ರೌನ್ ಕಲರ್ ಬಂದಿದೆ. ಬ್ರೌನ್ ಕಲರು ತುಂಬ ಸ್ವೀಟಾಗಿ ಚೆನ್ನಾಗಿ ನೋಡಿ ಬ್ರೌನ್ ಕಲರ್ ಬಂದಿದೆ. ನಮ್ಮ ಕಡೆ ಇದನ್ನು ಹಲಸಿನ ಹಣ್ಣಿನ ಮುಳುಕ ಅಂತಾರೆ. ನಿಮ್ಮ ಕಡೆ ಎಲ್ಲ ಏನಂತಾರೆ ಅಂತ ಕಾಮೆಂಟ್ ಮಾಡಿ. ಸೊ ಗೈಸ್ ನೋಡಿ, ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಹೇಳಿದ್ನಲ್ಲ ಬೆಳಗ್ಗೆಯಿಂದ ತುಂಬ ಮಳೆ ನಮ್ಮ ಕಡೆಯಿಂದ ಅಂತ. ನೋಡಿ ಹೆಂಗೆ ಬರ್ತಾನೇ ಉಂಟು, ಒಂದೇ ಸಮನೆ ಹುಯ್ತಾನೇ ಉಂಟು. ಈ ಥರ ತಿಂಡಿ ಎಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ. ನೋಡಿ ಬೆಂದಾಗ ಈ ಥರ ಚೆನ್ನಾಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಬೆಳೆಸಿ. Thank you, thank you.